ಮೊಕದ್ದಮೆಯನ್ನ ಊಡಿದಂತಹ ಪ್ರಕರಣದಲ್ಲಿ ಆ ಒಂದು ಬೇಲನ್ನ ಸಿಗುವಂತ ಕೆಲಸ ಇದೆ ಯಾಕೆ ನೀವು ಒಂದು ನಮ್ಮ ಚೀಫ್ ಜಸ್ಟಿಸ್ ಅವರು ಇಲ್ಲಿನ ನ್ಯಾಯಾಲಯ ನ್ಯಾಯಾಧೀಶರ ಸಮಯವನ್ನು ಕೂಡ ಪೊಲೀಸ್ ಅವರು ಇವತ್ತು ಹಾಳ್ಮಾಡ್ತಾ ನೀವೆಲ್ಲ ಗಮನಿಸಬೇಕು ನಿಮ್ಗೆ ಆ ಬಂಧುಗಳೇ ನಿಮಗೆಲ್ಲ ಗೊತ್ತಿದೆ ಕಳೆದ ಮೂರು ಗಂಟೆ ಮೂರು ಗಂಟೆಯಿಂದ ಸಾಯಂಕಾಲ ಯಾವೆಲ್ಲ ನಾಟಕಗಳು ನಡೀತಾ ಇದೆ ಅನ್ನೋದ್ರೆಲ್ಲ ನೀವೆಲ್ಲ ಗಮನಿಸಿದ್ದೀರಾ ಇವಾಗ ನಮ್ಮ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳು ಕೆ ಆರ್ ಎಸ್ ಪಕ್ಷದ ಸೇನಾನಿಗಳು ಇಲ್ಲಿ ನ್ಯಾಷನಲ್ ಗೇಮ್ಸಲ್ಲಿ ಜುಡಿಷಲ್ ಬ್ಲಾಕ್ನಲ್ಲಿ ವಿಚಾರಣೆ ನ್ಯಾಯಾಲಯದ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ ಸೊ ಒಳಗಡೆ ಅಲ್ಲಿ ನೋಡ್ಬೋದು ಅಲ್ಲಿ ದೂರದಲ್ಲಿ ಆ ಒಂದು ಬ್ಲಾಕಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು ಸೊ ನೋಡೋಣ ಸೊ ಯಾವ ರೀತಿ ಇಲ್ಲಿನ ನ್ಯಾಯಾಧೀಶರು ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳ ಮೇಲೆ ಹಾಕಿರುವಂಥ ಸುಳ್ಳು ಕೇಸನ್ನು ಯಾವ ರೀತಿ ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನುವುದನ್ನು ನಾವೆಲ್ಲ ಎದುರು ನೋಡ್ತಾ ಇರುವಂಥದ್ದು ಆದರೆ ಇದೇ ಸಂದರ್ಭದಲ್ಲಿ ನಾವು ಸಾಕಷ್ಟು ಬಾರಿ ನ್ಯಾಯಾಲಯದ ವಿಚಾರಣೆಗಳನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಹಲವು ಕೆ ಆರ್ ಎಸ್ ಪಕ್ಷದ ಸೇನಾನಿಗಳನ್ನು ಸೇನಾನಿಗಳನ್ನು ಒಳಗೊಂಡಂತೆ ನಾವು ಹೊರಗಡೆ ಇಲ್ಲಿ ಬಂದಿರೋದಕ್ಕೆ ಅವಕಾಶ ಇರ್ತಿತ್ತು ಆದರೆ ಪೊಲೀಸರು ನೋಡಿ ಇಲ್ಲೂ ಕೂಡ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳನ್ನು ನಿರ್ಬಂಧಿಸಿದ್ದಾರೆ ಸೊ ಯಾವ ಕಾರಣಕ್ಕಾಗಿ ನಿರ್ಬಂಧಿಸಿದ್ದಾರೆ ಇವೆಲ್ಲವನ್ನು ರಾಜ್ಯದ ಜನತೆ ನೀವೆಲ್ಲ ಗಮನಿಸಬೇಕು ಪಕ್ಷಾತೀತವಾಗಿ ಕೆ ಆರ್ ಎಸ್ ಪಕ್ಷ ಯಾವೆಲ್ಲ ಕಾರಣಗಳಿಗೆ ಹೋರಾಟಗಳನ್ನು ಮಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರು ದೊಡ್ಡ ಮಟ್ಟದಲ್ಲಿ ಬೆಂಬಲಿಸಬೇಕು ಅನ್ನೋ ವಿಚಾರವನ್ನು ಪದೇ ಪದೇ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳು ಹೇಳ್ತಾ ಇದ್ದೀವಿ ಹಾಗಾಗಿ ನೋಡಿ ಇವತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಪೊಲೀಸ್ ಇಲಾಖೆ ಯಾವ ಯಾವ ಒಂದು ಕಾನೂನು ಉಲ್ಲಂಘನೆಯನ್ನು ಮಾಡ್ತಾ ಇದೆ ಸುಳ್ಳು ಕೇಸ್ಗಳನ್ನು ಪ್ರಾಮಾಣಿಕರ ಮೇಲೆ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳ ಮೇಲೆ ಇವತ್ತು ಸುಳ್ಳು ಕೇಸ್ಗಳನ್ನು ಇವತ್ತು ಹಾಕ್ಕೊಂಡು ಇವತ್ತೊಂದು ಆಡಳಿತದ ಅಚಾರಕತೆಯನ್ನು ಇವರು ಅಧ್ವಾನವನ್ನು ಆಡಳಿತದ ಒಂದು ಅವ್ಯವಸ್ಥೆ ಮತ್ತು ಇಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಎನ್ನುವುದನ್ನು ನೀವೆಲ್ಲ ಸಾರ್ವಜನಿಕರಿಗೆ ಗಮನಿಸಬೇಕು ಕೆ ಆರ್ ಎಸ್ ಪಕ್ಷ ಪ್ರತಿಯೊಂದು ಸಂದರ್ಭದಲ್ಲೂ ಯಾವುದೇ ಸಂದರ್ಭದಲ್ಲೂ ಹೋರಾಟಗಳು ನಡೀಬೇಕಾದಂಥ ಸಂದರ್ಭದಲ್ಲಿ ಇವತ್ತೇ ನಾವೇನು ಹೋರಾಟ ಅಥವಾ ಪ್ರತಿಭಟನೆ ಮಾಡೋಕ್ಕೋಗಿರಲಿಲ್ಲ ಕರ್ನಾಟಕದ ಲೋಕಾಯುಕ್ತರು ಮುಖ್ಯಸ್ಥರು ಹಾಗೂ ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿಗಳು ಕೂಡ ನೀವು ರಾಜ್ಯದ ಸರ್ಕಾರಿ ನೌಕರರು ಪ್ರತಿಯೊಬ್ಬರೂ ನೀವು ಆಸ್ತಿ ಏನೋ ಸಾರ್ವಜನಿಕ ಆಸ್ತಿಗಳನ್ನು ನೀವು ಇದು ಮಾಡಬೇಕು ಏನೋ ನಿಮ್ಮ ಆಸ್ತಿಗಳನ್ನು ನೀವು ಘೋಷಣೆ ಮಾಡಬೇಕು ಸಾರ್ವಜನಿಕವಾಗಿ ಅಂತ ಹೇಳ್ತಾ ಇರುವಂಥವರು ನೀವು ಯಾವ ಕಾರಣಕ್ಕಾಗಿ ನಿಮ್ಮ ಆ ಒಂದು ಕೆಲಸ ನಿಮ್ಮ ಇಲಾಖೆಯಿಂದನೇ ಯಾಕೆ ಆಗ್ತಾಯಿಲ್ಲ ಅನ್ನೋ ವಿಚಾರಣೆಗಳನ್ನು ನಾವು ಆಗ್ರಹದ ಮೂಲಕ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷದಲ್ಲೊಬ್ಬರಾಗಿರುವಂಥ ರಘು ಜಾನಕಿಹಾರೇ ಹಾಗೂ ಸಂಘಟನಾ ಕಾರ್ಯದರ್ಶಿ ಜೀವನ್ ಹಾಗೂ ನಮ್ಮ ಮಹಿಳಾ ಘಟ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂಥ ಜನ ವಸ್ಥಲ ಹಾಗೂ ಹಲವು ಬೆಂಗಳೂರಿನ ಪದಾಧಿಕಾರಿಗಳು ಇವತ್ತು ಕರ್ನಾಟಕದ ಲೋಕಾಯುಕ್ತ ಅಂದರೆ ವಿಧಾನಸೌಧದ ಹೊಂದಿಕೊಂಡಂತೆ ಇರುವಂಥ ಕರ್ನಾಟಕದ ಲೋಕಾಯುಕ್ತ ಕಚೇರಿಗೆ ತೆರಳಿ ಮನವಿಯನ್ನು ಕೊಡ್ತಾಯಿದ್ರು ಮನವಿಯನ್ನು ಕೊಟ್ಟು ಆ ಒಂದು ಕೆಲಸ ಸುತೂತ್ರವಾಗಿ ಶಾಂತಿಯುತವಾಗಿ ಜರುಗಿದ್ದ ಜರುಗಿದ್ದು ಜರುಗಿತ್ತು ಮತ್ತು ಕೆಲವೊಂದು ಪದಾಧಿಕಾರಿಗಳು ಹೊರಗಡೆ ಒಂದು ಕಾಫಿ ಕುಟ್ಕೊಂಡು ಎಲ್ಲ ಹೋದ್ಮೇಲೆ ಮೇಲೆ ಕಾಫಿ ಕುಟ್ಕೊಂಡು ಅಥವಾ ಯಾವುದೋ ಸಾರ್ವಜನಿಕರಿಂದ ಬಂದಂಥ ದೂರಗಳನ್ನು ಮತ್ತು ಅಲ್ಲಿನ ಲೋಕಾಯುಕ್ತ ಅಧಿಕಾರಿಗಳಿಗೆ ಮನವಿಯನ್ನು ಅಥವಾ ಅಲ್ಲಿ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಈ ಒಂದು ಘಟನೆ ಏನು ನಡೆದಿದೆ ಕೆ ಪಕ್ಷದ ಪದಾಧಿಕಾರಿಗಳು ಸಾಕಷ್ಟು ಮಂದಿ ಹೊರಗಡೆ ಹೋದ್ಮೇಲೆ ಇವರು ಅಲ್ಲಿ ಉಳಿದಂಥ ಪದಾಧಿಕಾರಿಗಳ ಮೇಲೆ ಏಕಾಏಕಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅವರನ್ನು ಡಿಟೈನನ್ನು ಮಾಡಿರುವಂಥದ್ದು ಇದು ಒಂಥರ ಸಾಮಾಜಿಕ ನ್ಯಾಯಕ್ಕೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ಹಾಗಾಗಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಪೊಲೀಸ್ ಇಲಾಖೆಯು ಕೂಡ ಇವತ್ತು ಅನಗತ್ಯವಾಗಿ ಕೆ ಎಸ್ ಪಕ್ಷದ ಸೇನಾನಿಗಳ ಮೇಲೆ ಇವತ್ತು ಕ್ರಮವನ್ನು ಜರುಗಿಸಿರುವಂಥದ್ದು ರಾಜ್ಯದ ಜನ ನೋಡ್ತಾ ಇದ್ದಾರೆ ಹಾಗಾಗಿ ನೀವೆಲ್ಲ ಜನ ಜನರು ಜಾಗೃತರಾಗಬೇಕು ನಾವು ಯಾವ ರಾಜಕಾರಣಿಯನ್ನು ಯಾವ ಪಕ್ಷವನ್ನು ನಮ್ಮನ್ನು ಆಳುವಂಥ ಆಡಳಿತವನ್ನು ನಡೆಸುವಂಥ ಜನಪ್ರತಿನಿಧಿಗಳನ್ನು ಯಾರನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಬೇಕು ರಾಜ್ಯದ ಗೃಹ ಆಗಿರುವಂಥ ಪರಮೇಶ್ವರ್ ಅವರು ಇಲ್ಲಂತೂ ರಾಜ್ಯದಲ್ಲಂತೂ ಒಂದು ಸುವ್ಯವಸ್ಥೆ ಅಜಾರಕತೆ ಒಂದು ಎಲ್ಲ ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರುವಂಥ ಸಂದರ್ಭದಲ್ಲಿ ಕೂಡ ತುಂಬಿ ತುಂಬಿ ತುಳುಕ್ತಾ ಇರುವಂಥ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಗಳ ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ನೀವು ಯಾರು ಇಲ್ಲ ಹಾಗಾಗಿ ದಯಮಾಡಿ ನೀವು ಸರಿಯಾದ ರೀತಿಯಲ್ಲಿ ಇಲಾಖೆಯಲ್ಲಿ ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಸರಿಯಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳನ್ನು ನೀವು ಖಾತ್ರಿಪಡಿಸ್ಕೊಳ್ಬೇಕಾಗಿದೆ ಜನಸಾಮಾನ್ಯರ ಮತ್ತು ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಮತ್ತು ಜನಸಾಮಾನ್ಯರಿಗೆ ಸ್ಥೈರ್ಯವನ್ನು ಧೈರ್ಯವನ್ನು ತುಂಬ್ತೀವಿ ಅಂತ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇರುವಂಥ ಒಂದು ಗೊ ಏನೋ ಒಂದು ಧ್ಯೇಯಗಳನ್ನು ಒಂದು ಉದ್ದೇಶಗಳನ್ನು ಇಟ್ಕೊಂಡು ಬಂದಿರ್ತಾರೆ ಆದರೆ ಬಹುತೇಕವಾಗಿ ನ್ಯಾಯವನ್ನು ಕೊಡಿಸುವಂಥ ಕೊಡಿಸುವ ಪ್ರಕ್ರಿಯೆಯಲ್ಲೇ ಇವರೇ ಅದರ ಪಾಲುದಾರಗಳಾಗಿದ್ದಾರೆ ಸಾರ್ವಜನಿಕರಿಗೆ ಪೊಲೀಸರಿಂದೇ ಮೋಸ ಆಗ್ತಾ ಇರುವಂಥ ಸಂದರ್ಭಗಳು ಸಾಕಷ್ಟು ಜರುಗಿರುವಂಥದ್ದನ್ನು ನಾವೆಲ್ಲ ರಾಜ್ಯದ ಜನತೆ ನಾವು ಗಮನಿಸ್ತಾ ಇದ್ದೀವಿ ಹಾಗಾಗಿ ಏನ್ ಏನ್ ಕೇಳಕ್ ಹೋಗಿತ್ತು ಕೆ ಪಕ್ಷ ಇವತ್ತು ಏನ್ ಕೇಳಕ್ ಹೋಗಿತ್ತು ಇವತ್ತು ಅರುಣ್ ಸರ್ ಹೇಳಿದಂಗೆ ಬರೀ ಪೊಲೀಸ್ ಇಲಾಖೆಯಲ್ಲಿ ಮಾತ್ರನೇ ಈ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಅವರು ಒಂದ್ ರೀತಿನಲ್ಲಿ ಹೇಳಿದ್ದಾರೆ ಅದು ಸತ್ಯನೇ ಆದ್ರೆ ಇವ್ರಿಗೆ ಕುಂಭ ಕೊಡ್ತಾ ಇರುವಂತವ್ರು ಯಾರು ಈ ಪೊಲೀಸರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ಪಾಲುದಾರಿಕೆ ಯಾರ್ದಿದೆ ಇದನ್ನೆಲ್ಲ ಮನೆಗಂಡಂತ ಜನಗಳು ಪ್ರತಿನಿತ್ಯ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ರಾಮ್ ರೆಡ್ಡಿ ಸರ್ ಏನಾಯ್ತಾ ಬನ್ನಿ ಇಲ್ಲಿ ವಿಚಾರಣೆಯನ್ನ ರಾಮರೆಡ್ ನಮ್ಮ ರಾಮರೆಡ್ಡಿ ಅವರು ಬಂದಿದ್ರು ಹಾಗಾಗಿ ಅಲ್ಲಿ ಏನ ಏನ ವಿಚಾರಣೆ ಆಗ್ತಿದೆ ಬನ್ನಿ ನಮ್ಮ ರಾಮರೆಡ್ಡಿ ಅವರು ಏನು ಯಾವ ಯಾವೆಲ್ಲ ಕೆಲಸಗಳು ಆಗ್ತಾ ಇದೆ ವಿಚಾರಣೆ ನಡೀತಿದೆ ಸರ್ ಏನಾಗ್ತಿದೆ ಎಲ್ಲ ಬೇಲ್ ರಿಲೀಸ್ ಆಗಿದೆ ಮತ್ತೆ ಅವ್ರು ನಾಲ್ಕು ಸಾವಿರ ರೂಪಾಯಿ ಫೈನ್ ಹಾಕಿದ್ದಾರೆ ಓಕೆ ಅಲ್ಲ ಇದೇನು ವಿಚಾರಣೆ ಸುಳ್ಳು ಕೇಸ್ ಅಂತ ಇದಾಯ್ತಾ ಇಲ್ಲ ಯಾವ ತರ ವಿಚಾರಣೆ ತೀರ್ಪು ಯಾವ ತರ ಜಡ್ಜ್ ಮುಂದೆ ಮಾತಾಡಿದ್ರು ನಮ್ಮನ್ನ ಅಲ್ಲಿ ಬಿಟ್ಟಿರ್ಲಿಲ್ಲ ಓಕೆ ಓಕೆ ಸೊ ನಾವು ಸೊ ಸದ್ಯದಲ್ಲೇ ನಾವು ಇಲ್ಲಿನ ವಕೀಲರಾದಂತ ನಮ್ಮ ಶಿವಮೂರ್ತಿ ಅವರು ಬಂದ ತಕ್ಷಣ ಅವ್ರ ಒಂದು ಉನ್ನತವಾದ ಮಾಹಿತಿಗಳನ್ನು ಅವ್ರ ಹತ್ರ ತೆಗೆದುಕೊಳ್ತೀವಿ ಎಲ್ಲೋದ್ರು ಅವರು ಎಲ್ಲೋದ್ರು ಅವರು ಲೈವ್ ಮಾಡಬಾರ್ದು

ಪದಾಧಿಕಾರಿಗಳ ಮೇಲೆ ಮೊಕದ್ದಮೆಯನ್ನ ಹೂಡಿದಂತ ಪ್ರಕರಣದಲ್ಲಿ ಆ ಒಂದು ಬೇಲನ್ನ ಸಿಗುವಂತ ಕೆಲಸ ಇದೆ ಯಾಕೆ ನೀವು ಒಂದು ನಮ್ಮ ಚೀಫ್ ಜಸ್ಟಿಸ್ ಅವರು ಇಲ್ಲಿನ ನ್ಯಾಯಾಲಯ ನ್ಯಾಯಾಧೀಶರ ಸಮಯವನ್ನು ಕೂಡ ಪೊಲೀಸ್ ಅವರು ಇವತ್ತು ಹಾಳು ಮಾಡ್ತಾ ಇದ್ದಾರೆ ನೀವೆಲ್ಲ ಗಮನಿಸಬೇಕು ನಿಮ್ಗೆ ಒಂದು ಮಾಹಿತಿ ಇವತ್ತಿನ ಪ್ರಕರಣದಲ್ಲಿ ನಮ್ಮ ಕೆರೆ ಎಸ್ ಪಕ್ಷದ ಪದಾಧಿಕಾರಿಗಳಿಗೆ ಬೀಲಾಗಿದೆ ಎನ್ನುವ ವಿಚಾರವನ್ನು ನಮ್ಮ ರಾಮಮೂರ್ತಿಯವರು ಗೆಲ್ಕೊಡು ಬಂದೆ ಅಂತ ರಾಮಮೂರ್ತಿ ಅವರು ಹೇಳಿದರು ಹಾಗಾಗಿ ಬನ್ನಿ ನಮ್ಮ ಕೆರೆ ಎಸ್ ಪಕ್ಷದ ಸೇನಾನಿಗಳು ಹೊರಗಡೆ ಹೋಗಿದ್ದಾರೆ ಸೊ ಅದನ್ನು ಅವ್ರ ಜೊತೆ ಹೋಗಿ ಮತ್ತು ಶಿವಮೂರ್ತಿ ಆದಂಥ ಅವ್ರ ಮೆಹದಿರ್ತಾರೆ ಅವತ್ತೂ ಕೂಡ ಅವ್ರ ಹತ್ರ ಮಾಹಿತಿಯನ್ನು ಸೊ ಜನಸಾಮಾನ್ಯರು ಇವತ್ತು ಆರ್ ಎಸ್ ಪಕ್ಷದ ಒಂದು ಸರಿಯಾದ ಆ ಕ್ರಮದಲ್ಲಿ ಆಗಬೇಕಾದಂಥ ಕೆಲಸಗಳನ್ನು ಮುಂದೆ ಇಟ್ಬಿಡಿ ವಿಚಾರಣೆ ಮುಂದೆ ಸ್ಟ್ರಾಂಗೇ ಇಟ್ಬಿಡಿ ಸರ್ ಮುಂದೆ ಫ್ರಂಟ್ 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 ಫೇಸ್ ಮಾಡಿ ಸರ್ ಸೊ ಮುಂದಕ್ಕೆ ಮುಂದಕ್ಕೆ ರೋಡ್ ಫೇಸ್ ಮಾಡಿ ವಿಚಾರಣೆಗಳನ್ನು ಕೇರಳ ಪಕ್ಷ ಪ್ರತಿ ಸಂದರ್ಭದಲ್ಲೂ ನಡೆಸಿದೆ ಆದರೆ ನಾವೆಲ್ಲ ಲೈವ್ನ ಮಾಡಿರುವಂತ ಏನು ಒಂದು ಶಾಂತಿಯುತವಾಗಿ ಘೋಷಣೆಗಳನ್ನು ಕೇರ ಏನೋ ಕರ್ನಾಟಕ ಲೋಕಾಯುಕ್ತದ ಯಾವ ಕೆಲಸ ಮಾಡಬೇಕು ಅನ್ನೋ ವಿಚಾರಗಳನ್ನು ನಾವು ಜನಸಾಮಾನ್ಯರಿಗೆ ಜಾಗೃತಿಯನ್ನು ಮೂಡ್ತಾ ಇರುವಂಥ ಕೆಲಸದಲ್ಲೂ ಕೂಡ ಇವರು ಅನಗತ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇರಲಿ ಉಲ್ಲಂಘನೆ ಮಾಡಿದೀವಿ ಮತ್ತೆ ಅಧಿಕಾರಿಗಳಿಗೆ ಅಲ್ಲಿ ಕಸ ನಿಂತುವ ಕೆಸ ಮಾಡ್ತಾ ಇರುವಂತಹ ಸಿಬ್ಬಂದಿಗಳಿಗೆ ನಾವು ಅವರ ಕಾರ್ಯಕ್ಕೆ ಅಲ್ಲಿಪಡಿಸಿದ್ದೀವಿ ಅನ್ನೋ ಒಂದು ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ ಕೇರಳ ಪಕ್ಷದ ಸೇನಾನಿಗಳ ಮೇಲೆ ಇವರು ಪ್ರಕರಣವನ್ನ ಹುಡ್ತಾ ಇರುವಂತದ್ದು ಇವತ್ತಿನ ರಾಜ್ಯದ ಜನ ಇದನ್ನ ಗಮನಿಸ್ತಾ ಇದ್ದಾರೆ ಇವತ್ತು ಆಗ್ತಾ ಇರುವಂತಹ ಕೆಲಸಗಳನ್ನ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಸೈನಿಕರು ಆಚೆ ಬರ್ತಾ ಇದಾರೆ ಸೇನಾನಿಗಳು ರಾಜ್ಯದ ಜನೋ ಹೇಳಿ ಹೇಳಿರಿ ಸರ್ ಹೇಳಿರಿ ಹೇಳಿಲ್ಲ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಬನ್ನಿ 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 ಸರಿ ಹಾಂ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಬನ್ನಿ ಹೇಳಿದ್ರೆ ರಮೇಶ್ ಬದ್ರೆ ಬನ್ನಿ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಇರಲಿ ಬನ್ನಿ ಜನಗಳಿಗೆ ಎಲ್ಲ ಬನ್ನಿ ಸರ್ಗೆ ಪೇಷಂಟ್ಗೆ ತೊಂದರೆ ಮಾಡಿದ್ದೀರಿ ಅಂತ ನಾಡ್ರಿ ನಾಡ್ರಿ ಅಲ್ಲಿ ಮಾತಾಡೋಣ ಬನ್ನಿ ಅಲ್ಲಿ ನಾಡ್ರಿ ಅವ್ರು ಇಟ್ಕೊಳ್ಳಿ ಸರ್ ಗಾಡಿ ಇಟ್ಕೊಳ್ಳಿ ಸರ್ ಗಾಡಿ ಇಟ್ಕೊಳ್ಳಿ ಇಟ್ಕೊಳ್ಳಿ ನಾವು ಅದೇನೋ ಒಂದಷ್ಟು ಮಾಹಿತಿ ಹೇಳ್ತಾ ಇದ್ದಾರೆ ಅದನ್ನು ನೋಡೋಣ ಯಾರು ತೊಂದರೆ ಆಗಿದೆ ಮಾಡುವಂಥ ಯಾರಿಗೆ ತೊಂದರೆ ಆಗಿದೆ ಅನ್ನೋ ವಿಚಾರಗಳನ್ನು ನಾವು ಗಮನಿಸಬೇಕಾಗಿದೆ ಇಲ್ಲಿನ ನ್ಯಾಯಾಧೀಶರಿಗೆ ನಾವು ಮಾಹಿತಿಯನ್ನು ಒಗ್ಗಟ್ಟಿಗೆ ಮಾಹಿತಿಯನ್ನು ಕೊಟ್ಟು ರಾಜ್ಯಂತ ಮಾಡಿ ಮಾಡಿ ஜத்தன்த்த்வ் ய ほなほらほらほらほらほらほら ನಮಸ್ಕಾರ ಬಂಧುಗಳೇ ಈಗ ಬೆಳಿಗ್ಗೆ ಈಗ ನಾವು ಒಂದು ಲೋಕಾಯುಕ್ತಕ್ಕೆ ನಾವು ಒಂದು ಸಂತೋಷ ಹೆಗಡೆ ಅವರ ಮಾದರಿಯನ್ನು ಅನುಸರಿಸಿ ಹೇಳಿ ನೈತಿಕತೆಯನ್ನ ದಯವಿಟ್ಟು ಪ್ರದರ್ಶನ ಮಾಡಬೇಕು ತಾವು ತೋರಿಸಬೇಕು ಈ ಲೋಕಾಯುಕ್ತಕ್ಕೆ ಸಂಸ್ಥೆಯನ್ನ ಈ ರಾಜ್ಯಾದ್ಯಂತ ವಿಶ್ವಾಸ ಭಕ್ತವಾಗಿ ನಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ರಘು ಜಾನ್ಗಿ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಲೋಕಾಯುಕ್ತ ಕೂಡ ಒಂದು ಮನವಿ ಕೊಟ್ಟಿದ್ವಿ ಆದರೆ ಅಲ್ಲಿ ಲೋಕಾಯುಕ್ತದಲ್ಲಿ ವಿಧಾನಸೌಧದ ಇನ್ಸ್ಪೆಕ್ಟರ್ ಒಂದು ತಪ್ಪು ಕಲ್ಪನೆಯಿಂದ ನಮ್ಮ ವಿರುದ್ಧ ಒಂದು ದೂರು ಕೊಟ್ಟಿದ್ರು ಆ ದೂರಿಗೆ ಅಲ್ಲಿರುವ ಅಂಶಗಳನ್ನೆಲ್ಲ ನಾವು ಸುಳ್ಳು ಅನ್ನೋದನ್ನು ನಾವು ಆಮೇಲೆ ಇದನ್ನು ಹೇಳ್ತೀನಿ ಆದರೆ ಆ ದೂರಿನ ಆಧಾರದ ಮೇಲೆ ವಿಧಾನಸಭಾ ವಿಧಾನಿ ವಿಧಾನಸೌಧ ಪೊಲೀಸ್ ಠಾಣೆಯ ಏನು ಎಂ ಎಸ್ ಪಿ ಟಿಲ್ಲಿದೆ ಆ ಇನ್ಸ್ಪೆಕ್ಟರ್ ಅವರು ನಮ್ಮ ಕಾರ್ಯಕರ್ತರನ್ನ ರಘು ಜಾಣಗೆರೆ ಮತ್ತೆ ಇವರನ್ನ ಯಾರು ಇನ್ನು ಹತ್ತು ಹದಿನೈದು ಜನ ಇದ್ದಾರೆ ಅನ್ನುವಂತ ದೂರಿನಲ್ಲಿತ್ತು ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ಲೋಕಾಯುಕ್ತಿಯಲ್ಲಿ ಬೇರೆ ದೂರನ್ನು ಕೊಡೋದಕ್ಕಾಗಿ ಹೇಗೆ ಅಲ್ಲಿ ಇದ್ರು ಆ ಸಂದರ್ಭದಲ್ಲಿ ಔಷಧಿಗಾಗೆ ದೂರು ದಾಖಲಾಗಿ ಸೇರಿಸಿದ ವಿಧಾನಸೌಧ ಇನ್ಸ್ಪೆಕ್ಟರ್ ನಮ್ಮ ಕಾರ್ಯಕರ್ತ ಆರು ಜನ ಕಾರ್ಯಕರ್ತರನ್ನ ಮಂಡಿತರಿಗೆ ಮನೆ ಮನೆ ಏನಿದೆ ಆರು ಜನ ಕಾರ್ಯಕರ್ತರು ಏಜಾಜು ಆಶಿಮುರನ್ನ ಆರು ಜನ ಅರೆಸ್ಟ್ ಮಾಡಿದ್ರು ಹಾ ಆರು ಜನನ್ನ ಅರೆಸ್ಟ್ ಮಾಡಿದ್ರು ಆ ನಂತರದಲ್ಲಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿ ಕೇಳಿದಾಗ ಅವರು ಕೆಲವರು ನಾವೇ ನಾವು ಹೇಳೇ ಇರಲ್ಲ ಅಂತ ಹೇಳಿದ್ರು ವಿಧಾನಸೌಧ ಇನ್ಸ್ಪೆಕ್ಟರ್ ಡಿ ಸಿ ಪಿ ಮಾಡಿದಾಗ ಇದು ಮಾಡಿದಾಗ ಕೊನೆಗೆ ನಮಗೆ ಅರೆಸ್ಟ್ ಮಾಡಿದ್ದಾರೆ ದೂರು ಕೊಟ್ಟಿದ್ದಾರೆ ಎಫ್ ಐ ಆರ್ ಆಗಿದೆ ಅಂತ ಖಚಿತ ಆದ ಮೇಲೆ ನಾವು ನಮ್ಮ ವಕೀಲರನ್ನ ಸಂಪರ್ಕ ಮಾಡಿದ್ವಿ ವಕೀಲರ ಸಂಪರ್ಕ ಶಿವಮೂರ್ತಿಯವರು ಅವರು ಮತ್ತೆ ಭಾಸ್ಕರ್ ಅವರನ್ನು ಸಂಪರ್ಕ ಮಾಡಿದ್ವಿ ಹೋರ್ಟಲ್ಲಿ ಇದ್ರು ಶಿವಮೂರ್ತಿಯವರು ಕೂಡ ನಮ್ಮ ಭಾಸ್ಕರ್ ಅವರು ನಮ್ಮ ರಾಜ್ಯ ವಕೀಲರ ನಿರ್ಧಾರ ಆಗಿರುವಂತಹ ಕಾನೂನು ಘಟಕ ಅಧ್ಯಕ್ಷರಾಗಿದ್ದಂತಹ ಭಾಸ್ಕರ್ ಭಾಸ್ಕರ್ ಅವರು ಅವರು ಆಂಧ್ರ ಪ್ರದೇಶದಲ್ಲಿ ಇದ್ರು ಅವರು ಸ್ಟೇಷನ್ ತೆಗೆಕೊಂಡಿದ್ದಾರೆ ಅಂತೇಳಿ ಹಾಗೆ ನಮ್ಮ ಬೆಂಗಳೂರು ಅಧ್ಯಕ್ಷರಾಗಿದ್ದಂಥ ಕಾನೂನು ಘಟಕ ಸಚಿವ ಶಿವಮೂರ್ತಿ ಅವರು ಬೆಂಗಳೂರಿನಲ್ಲಿದ್ದರು ಕೋರ್ಟ್ನಲ್ಲಿದ್ದರು ಅವರು ತಕ್ಷಣ ಪೊಲೀಸ್ ಠಾಣೆಗೆ ಬಂದು ಎಲ್ಲ ವಿವರಗಳನ್ನು ಸಂಗ್ರಹಿಸಿ ಈಗ ಇದರ ಇಡೀ ಘಟನೆಯ ನಡೆದಂಗೆ ಯಾವ ರೀತಿ ನಮ್ಮ ಒಂದು ರೀತಿಯಲ್ಲಿ ಸುಳುಗೂರು ಅಂತ ನಾವು ಹೇಳ್ತಾ ಇದ್ವಿ ಅದು ಆಮೇಲೆ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ ಆದರೆ ಅದನ್ನು ಸುಳುದೂರಿನ ಅಂಶಗಳನ್ನು ನಮ್ಮ ವಕೀಲರು ಮನವರಿಕೆ ಮಾಡಿಕೊಟ್ಟಿದ್ದಾರೆ ಇವರಿಗೆ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಟ್ಟು ನ್ಯಾಯಾಧೀಶರು ಅದನ್ನು ಅವರಿಗೆ ಮನವರಿಕೆ ಆಗಿ ಅವರೆಲ್ಲ ನಮಗೆ ಎಲ್ಲ ನಮ್ಮ ಎಲ್ಲ ಈಗಿನ ಅರೆಸ್ಟ್ ಮಾಡಿದ್ದಂಥ ಆರು ಜನ ಆರೋಪಿತರನ್ನು ನಾವು ಬಿಡುಗಡೆ ಮಾಡಿದ್ದಾರೆ ಅದಕ್ಕಾಗಿ ನ್ಯಾಯ ಗೆದ್ದಿದೆ ನ್ಯಾಯ ಯಾವತ್ತೂ ಇದ್ದಿದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ನ್ಯಾಯಾಂಗಕ್ಕೆ ಗೌರವ ಸಲ್ಲಿಸ್ತೀವಿ ಇದೇ ಸಂದರ್ಭದಲ್ಲಿ ನಮ್ಮ ಈ ಆರು ಜನ ಬೇರ ಪಕ್ಷದ ಸೈನಿಕರನ್ನು ಬಿಡುಗಡೆ ಮಾಡಿಸೋದಕ್ಕೆ ನಮ್ಮ ವಕೀಲರ ಶಿವಮೂರ್ತಿ ಮ್ಯಾನೇಜರ್ ಅವರು ಅವರು ಕೂಡ ಸಾಕರಿಸಿದ್ದಾರೆ ಅವರು ಕೂಡ ಕಾನೂನು ಪ್ರಕ್ರಿಯೆಗಳನ್ನು ಒಂದಷ್ಟು ತಮ್ಮ ಮುಂದೆ ಹೇಳಬೇಕು ಅಂತ ನಾನು ಕೇಳ್ಬೋದು ಇರುವುದಾಗೆ ಈಗ ವಿಧಾನಸೌಧ ಪಿ ಎಚ್ ಅಲ್ಲಿ ಬಟ್ ಟ್ವೆಲ್ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ಸೆಕ್ಷನ್ ಒನ್ ತರ್ಟಿ ಟು ಅಂಡ್ ಚಿಕ್ಕ ಕೆಲವೊಂದು ಸೊ ಈ ಒಂದು ಏನು ಅಫೆನ್ಸ್ ಏನಿದೆ ಕ್ರಿಮಿನಲ್ ಟ್ರೆಸ್ ಪಾಸು ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಅವರ ಸರ್ಕಾರಿ ಕೆಲಸಕ್ಕೆ ಅಡಚಣೆ ಉಂಟು ಮಾಡಿದ್ದಾರೆ ಅಂತೇಳಿ ಅಲಿಗೇಷನ್ ಮಾಡಿ ಎಫ್ ಐ ಆರ್ ಮಾಡಿರ್ತಾರೆ ಸೊ ನಾವು ಅವನ್ನು ಮನೆ ನ್ಯಾಯಾಲಯ ನಲವತ್ತೊಂದನೇ ಎ ಟಿ ಎಮ್ ಎಮ್ ನ್ಯಾಯಾಲಯದ ಮುಂದೆ ಫೈಲ್ ಅಪ್ಲಿಕೇಶನ್ ಹಾಕಿ ಸೊ ಕೆಲವೊಂದು ಜಡ್ಜ್ಮೆಂಟ್ಸ್ಗಳನ್ನು ಕೋರ್ಟ್ ಮಾಡಿ ಆ ಜಡ್ಜ್ಮೆಂಟ್ಗಳ ಪ್ರಕಾರ ಪೊಲೀಸರು ಕೆಲವೊಂದು ಪ್ರಕ್ರಿಯೆಗಳನ್ನು ಪಾಲನೆ ಮಾಡಬೇಕಾಗಿತ್ತು ಸೆಕ್ಷನ್ ಫಾರ್ಟಿ ಒನ್ನೇ ಕಂಪ್ಲೇಂಟ್ ಮಾಡಬೇಕಾಗಿತ್ತು ಆ ಸೆಕ್ಷನ್ ಫಾರ್ಟಿ ಒನ್ನೇ ಕಂಪ್ಲೇಂಟ್ ಮಾಡಲಿರೋದ್ರಿಂದ ಸುಪ್ರೀಂ ಕೋರ್ಟ್ ಕೇಸ್ಲ ಅರಣೇಶ್ ಕುಮಾರ್ ಮತ್ತು ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ಕೆಲವೊಂದು ಜಡ್ಜ್ಮೆಂಟ್ಗಳ ಆಧಾರದ ಮೇಲೆ ಮಾನ್ಯ ನ್ಯಾಯಾಧೀಶರು ಇದನ್ನು ಬಿಡುಗಡೆ ಮಾಡಿದ್ದಾರೆ ಇವರು ನಾಳೆ ಮತ್ತೆ ಕೋರ್ಟ್ ಗರ್ಭಿಯರ್ ಆಗಬೇಕಾಗುತ್ತೆ ಕೋರ್ಟ್ಗೆ ಮಿಸ್ ಮಾಡಿದಂಗೆ ನಾಳೆ ಹತ್ತುವರೆಗೆ ಒಂದು ಒಪ್ಪೇರಾಗಿ ಕೋರ್ಟ್ನ ಆದೇಶನ ಪಾಲನೆ ಇವರೆಲ್ಲ ವಕೀಲರ ಧನ್ಯವಾದ ಹಾಗೆ ಒಂದು ಕಡೆ ಈಗ ಏನು ವಕೀಲರು ಕಾನೂನು ಪ್ರಕ್ರಿಯೆಗಳನ್ನ ತಮಗೆ ಗಮನಕ್ಕೆ ತಂದ್ರು ಇಡೀ ರಾಜ್ಯಾದ್ಯಂತ ಆರ್ ಎಸ್ ಪಕ್ಷ ಇಡೀ ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡಬೇಕು ಅಂತ ಹೇಳಿ ಜನರಲ್ಲಿ ಜಾಗೃತಿ ಮಾಡ್ತಾ ಯಾವೆಲ್ಲ ಇಲಾಖೆಗಳು ಇವತ್ತು ಜನರಿಗೆ ನ್ಯಾಯ ಒದಗಿಸಬೇಕಾಗಿರಂತ ಇಲಾಖೆಗಳು ಹಾಗೆ ಅವೆಲ್ಲ ಇಲಾಖೆಗಳನ್ನು ಪಾರದರ್ಶಕ ಆಡಳಿತಕ್ಕೆ ನಾವು ಹೊಣೆಗೊಳಿಸುವುದಕ್ಕೆ ನಾವು ಈ ಒಂದು ಮೊದಲ ಪ್ರಕ್ರಿಯೆಯಾಗಿ ಇವತ್ತು ನಾವು ಲೋಕಾಯುಕ್ತ ಸಂಸ್ಥೆಯಲ್ಲಿ ಏನು ಲೋಕಾಯುಕ್ತರು ಒಂದು ಸರ್ಕಾರಿ ನೌಕರರು ತಮ್ಮ ವಾರ್ಷಿಕ ಆಸ್ತಿಯನ್ನು ಘೋಷಣೆ ಮಾಡ್ಕೋಬೇಕು ಅಂತ ಒಂದು ಪ್ರಸ್ತಾವನ ಆದೇಶವನ್ನು ಹೊರಡಿಸಿದ್ರು ಅದ್ರ ಪ್ರಕಾರ ಸರ್ಕಾರಿ ಸಿಬ್ಬಂದಿಗಳು ಇದನ್ನು ವಜಾ ಈ ಆದೇಶವನ್ನು ವಜಾ ಮಾಡಬೇಕು ಅಂತೇಳಿ ಮುಖ್ಯ ಕಾರ್ಯದರ್ಶಿಗಳನ್ನು ಹೋಗಿ ಒಂದು ಮನವಿ ಪತ್ರ ಕೊಟ್ಟಿದ್ರು ಆದರೆ ನಾವು ಕೇರಳ ಸ್ಪರ್ಶವರು ಇಡೀ ರಾಜ್ಯಾದ್ಯಂತ ಈ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಾವು ಅದರ ವಿರುದ್ಧ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಇದನ್ನು ತಮ್ಮ ಆಸ್ತಿ ಘೋಷಣೆ ಕೇಳೋದು ಮೊದಲಿಂದ ಬಂದಿರುವಂಥದ್ದು ಪದ್ಧತಿ ಇದೆ ಅದು ಪಾರದರ್ಶಕ ಆಡಳಿತಕ್ಕೆ ಅದು ತುಂಬ ಮುಖ್ಯವಾಗಿರುವಂಥದ್ದು ಅದಕ್ಕಾಗಿ ಅದನ್ನು ಯಾವುದೇ ಕಾರಣಕ್ಕೂ ಆ ಆದೇಶವನ್ನು ಹಿಂತು ಹಾಗೆ ಲೋಕಾಯುಕ್ತರ ಮಾಡಿರೋ ಆದೇಶವನ್ನು ಜಾರಿಗೊಳಿಸಬೇಕು ಅನ್ನೋದನ್ನು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಡಿ ಸಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸಿದ್ವಿ ಅದೇ ಸಂದರ್ಭದಲ್ಲಿ ನಾವು ಲೋಕಾಯುಕ್ತರು ಹಿಂದೆ ಆಗಿದ್ದಂಥ ಲೋಕಾಯುಕ್ತರು ಏನು ಸಂತೋಷ್ ಹೆಗಡೆಯವರು ಒಂದು ಮಾದರಿಯನ್ನು ಹಾಕ್ಕೊಟ್ಟಿದ್ರು ಇಡೀ ರಾಜ್ಯಾದ್ಯಂತ ಇರುವಂಥ ನಾನು ಭ್ರಷ್ಟಾಚಾರ ನಿಲ್ಲಿಸಬೇಕು ಅಂತ ಇರುವಂಥ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆಯ ನಾ ಮುಖ್ಯಸ್ಥನಾಗಿ ನಾನು ನನ್ನ ಆಸ್ತಿಯನ್ನು ನಾನು ಘೋಷಣೆ ಮಾಡಿಕೊಂಡು ಮಾದರಿ ಹಾಕಬೇಕು ಅಂತೇಳಿ ಅವರು ತಮ್ಮೆಲ್ಲ ಆಸ್ತಿಯನ್ನುಗಳನ್ನು ಘೋಷ ಸಾರ್ವಜನಿಕವಾಗಿ ಘೋಷಣೆ ಮಾಡಿಕೊಂಡು ಅದನ್ನು ವೆಬ್ಸೈಟ್ನಲ್ಲಿ ಹಾಕಿದ್ರು ಸೊ ನಾವು ಅದೇ ಮಾದರಿಯನ್ನು ನೀವು ಹಾಕಿ ಈಗಿನ ಲೋಕಾಯುಕ್ತರು ಮತ್ತು ಉಪರಾಯುಕ್ತ ಆಯುಕ್ತರು ಒಬ್ಬರು ನೀವು ಕೂಡ ಹಾಕಿ ಅದನ್ನು ಮಾದರಿ ಹಾಕಬೇಕು ಲೋಕಾಯುಕ್ತ ಸಂಸ್ಥೆಯ ಗೌರವವನ್ನು ತಿಳಿಬೇಕು ಜನ ವಿಶ್ವಾಸ ಇಡುವಂಥ ರೀತಿಯಲ್ಲಿ ಗೌರವ ಸಂಸ್ಥೆ ಮಾಡಬೇಕು ಅನ್ನುವಂಥ ಒಂದು ಮನವಿ ಪತ್ರವನ್ನು ನಾವು ಮಧ್ಯಾಹ್ನ ಕೊಟ್ವಿ ಆ ನಂತರದಲ್ಲಿ ಇದು ಬೇರೆ ಏನೋ ಒಂದು ಆಯಾಮ ತಗೊಂಡ್ಬಿಡ್ತು ಯಾಕೆ ಲೋಕಾಯುಕ್ತರು ಇಷ್ಟೊಂದು ನಮ್ಮ ಕೆ ಎಸ್ ಪಕ್ಷದ ವಿರುದ್ಧ ಇಷ್ಟೊಂದು ದ್ವೇಷದಿಂದ ಇದು ಮಾಡ್ತೀನಿ ನನಗೆ ಗೊತ್ತಾಗಿಲ್ಲ ನಮಗೆ ಬಂದಿರೋ ಒಂದು ಅಂತ ಒಂದು ನಾವು ಅಂದಾಜಿಸಿರೋ ಪ್ರಕಾರ ಲೋಕಾಯುಕ್ತರೇ ಖುದ್ದಾಗಿ ಇನ್ಸ್ಪೆಕ್ಟರ್ನ ಕರೆಸ್ಕೊಂಡು ಇಲ್ಲಿ ಅವರಿಗೆ ವಿಧಾನಸೌಧ ಇನ್ಸ್ಪೆಕ್ಟರು ಅವರಿಗೆ ರಾಘವೇಂದ್ರ ಅಂತ ಹೇಳಿ ಅವ್ರನ್ನ ಕರೆಸ್ಕೊಂಡು ತುಂಬಿಕೊಂಡಿದ್ದಾರೆ ಅಂತ ನಮಗೆ ಒಂದಷ್ಟು ಹತ್ತಿರದ ಮಾಹಿತಿ ಬಂತು ಅದರ ಆಧಾರದ ಮೇಲೆ ವಿಧಾನಸೌಧ ಇನ್ಸ್ಪೆಕ್ಟರು ಅದನ್ನು ದೂರ ದಾಖರಿಸ್ಕೊಂಡು ಅದನ್ನು ಏನು ಲೋಕಾಯುಕ್ತ ಬಂದಿದೆ ಅನ್ನೋ ಕಾರಣಕ್ಕಾಗಿ ಎಲ್ಲ ಮಾಡಿದರು ಆದರೆ ಈ ಸಂದರ್ಭದಲ್ಲಿ ಇಡೀ ಲೋಕಾಯುಕ್ತಕ್ಕೆ ಅಂತಲ್ಲ ಜೆ ಸಿ ಬಿ ಪಕ್ಷಗಳು ಏನು ಬಿ ಜೆ ಪಿ ಜನ ಕಾಂಗ್ರೆಸ್ ಜನ ಜೆ ಡಿ ಎಸ್ಸಿನ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ನಾವು ಇವತ್ತು ಈ ರಾಜ್ಯಾದ್ಯಂತ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ ಇದನ್ನು ಇವರೆಲ್ಲರನ್ನು ಓಡಿಸಿ ಒಂದು ಒಂದು ಸುಭದ್ರ ಪ್ರಾಮಾಣಿಕ ಸರ್ಕಾರವನ್ನು ನಿರ್ಮಾಣ ಮಾಡೋದಕ್ಕೆ ಕೆ ಆರ್ ಎಸ್ ಪಕ್ಷ ಪಠಿಸುವಂತೆ ಮನ ತುಟ್ಟಿದೆ ಅದಕ್ಕಾಗಿ ಇಡೀ ಜಾಗೃತಿಯನ್ನು ಎಲ್ಲ ಸರ್ಕಾರಿ ಇಲಾಖೆ ಪ್ರಾಮಾಣಿಕ ಅಧಿಕಾರಿಗಳನ್ನು ಅವರಿಗೆ ಒಂದು ಉತ್ತೇಜನ ಪಡುವ ರೀತಿಯಲ್ಲಿ ಇವತ್ತು ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ ಅದನ್ನು ಅದಕ್ಕೆ ಪೂರಕವಾಗಿ ಇವತ್ತು ಕೆ ಆರ್ ಎಸ್ ಪಕ್ಷದ ಒಂದು ಬಳಸಿ ಚಿನದ್ದಾಗಿ ಇವತ್ತು ಕೆ ಆರ್ ಎಸ್ ಪಕ್ಷದ ವಿರುದ್ಧ ಒಂದು ದೂರು ದಾಖಲಾಗಿದೆ ಅದರ ಪರಿಣಾಮ ಇವತ್ತು ನಮ್ಮ ಆರು ಜನ ಅರೆಸ್ಟ್ ಆಗಿದ್ದರು ಇದು ನ್ಯಾಯಾಲಯದ ಇದನ್ನು ನ್ಯಾಯವನ್ನು ಹೆಚ್ಚಿಸುವ ಕೆಲಸ ನ್ಯಾಯಾಲಯ ಮಾಡಿದೆ ಹಾಗಾಗಿ ನ್ಯಾಯಾಲಯಕ್ಕೂ ನಾವು ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸ್ತೀವಿ ಹಾಗಾಗಿ ಇವರೆಲ್ಲ ಬಿಟ್ಕೊಂಡಿರೋದ್ರ ಜೊತೆಯಲ್ಲಿ ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಇಡೀ ಇಡೀ ರಾಜ್ಯ ಜನತೆ ಸಂದೇಶ ಕೊಡ್ತಾ ಇದ್ದೀನಿ ಇವುಗಳು ಎಲ್ಲಿವರೆಗೂ ಎಲ್ಲಿ ಇಡೀ ರಾಜ್ಯದ ಜನತೆ ಈ ನಾಡನ್ನ ಉಳ್ಕೊಳ್ಬೇಕಾಗಿರೋದು ನಿಮ್ಮ ಕೈಲಿದೆ ಮುಂದಿನ ಪೀಳಿಗೆ ನನ್ನ ಮಕ್ಕಳ ಮಕ್ಕಳ ಭವಿಷ್ಯವನ್ನು ಉಳ್ಕೊಳ್ಬೇಕಾಗಿರೋದು ನಮ್ಮ ಕೈಲಿದೆ ಹಾಗಾಗಿ ನೀವೆಲ್ಲರೂ ನಮ್ಮ ಮುಂದೆ ಮುಂದಿನ ಎಲ್ಲಿವರೆಗೂ ನೀವು ಈ ಭ್ರಷ್ಟ ಜೆ ಸಿ ಬಿ ಪಕ್ಷಗಳನ್ನ ಜನತಾ ಬಿ ಜೆ ಪಿ ಕಾಂಗ್ರೆಸ್ ಜೆಡಿಎಸ್ಗಳನ್ನ ಎಲ್ಲಿವರೆಗೂ ನೀವು ಆಯ್ಕೆ ಮಾಡ್ತಿರ್ತೀರಾ ಅಲ್ಲಿವರೆಗೂ ನಿಮ್ಮ ತಲೆ ಮೇಲೆ ನೀವೇ ಕೈ ತಕಡಿ ಹಾಕೊಳ್ತೀರಾ ಅಲ್ಲಿವರೆಗೂ ನಿಮ್ಮ ಮುಂದಿನ ಮಕ್ಕಳ ಸಂತತಿಯನ್ನು ನರಕ ದೃಶ್ಯವನ್ನು ನೀವೇ ನಿರ್ಮಾಣ ಮಾಡ್ತೀರಾ ಹಾಗಾಗಿ ನೀವು ಈ ಹೆಚ್ಚು ಎಚ್ಚೆತ್ತುಕೊಂಡು ನೀವು ಪ್ರಾಮಾಣಿಕರಿಗೆ ನಿಮ್ಮ ಊಟ ಆದರೆ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ ಹಾಗೆ ಸರ್ಕಾರಿ ಅಧಿಕಾರಿಗಳು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರ ಮೂಲಕ ಈ ನಾಡನ್ನು ಒಂದು ಪಾರದರ್ಶಕ ಆಡಳಿತದಕ್ಕೆ ಹೊರಟಿರುವಂತಹ ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭ ಕೇಳ್ಕೊಡ್ತೀನಿ ಹಾಗೆ ನಮ್ಮ ಅವರು ಕೂಡ ಇದಕ್ಕೆ ಬೇಲ್ ಕೊಡೋದಕ್ಕೆ ಅವರು ಕೂಡ ತಮ್ಮೆಲ್ಲ ದಾಖಲೆಗಳನ್ನು ತಗೊಂಡು ಸಿದ್ಧವಾಗಿದ್ರು ಅವರು ಕೂಡ ನಾನು ಈ ಸಂದರ್ಭ ನೀಡುತ್ತೇನೆ ಹಾಗೆ ಈ ಎಲ್ಲ ಹೋರಾಟದಲ್ಲಿ ಇವರೆಲ್ಲ ಕಾರ್ಯಕರ್ತರು ನಮ್ಮ ಬಂಧಿಸಿದ್ರು ಈ ಬಂಧನ ನಮಗೆ ಯಾವುದು ನಾವು ಸಿದ್ಧರಾಗಿದೆ ಮಾನಸಿಕವಾಗಿ ಕೆ ಆರ್ ಎಸ್ ಪಕ್ಷ ಸಿದ್ಧವಾಗಿದೆ ಇಂಥ ಎಷ್ಟೇ ಜನ ಕಾರ್ಯಕರ್ತರನ್ನು ಮುಂದಿಸಿದ್ರೂ ರಾಜ್ಯಾದ್ಯಂತ ನಾವು ಅದಕ್ಕೆ ಏನು ಭ್ರಷ್ಟ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡೋದಕ್ಕೆ ನಾವು ಬಂಧನ ಆಗೋದಕ್ಕೆ ನಾವು ಸಿದ್ಧವಾಗಿದ್ದೇವೆ ನಮಗೆ ಸ್ಫೂರ್ತಿ ಸ್ವಾತಂತ್ರ್ಯ ಹೋರಾಟನೆ ಸ್ವಾತಂತ್ರ್ಯ ಹೋರಾಟವನ್ನೇ ನಮಗೆ ಸ್ಫೂರ್ತಿಯಾಗಿದೆ ಏಕೆಂದರೆ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ಹೋರಾಟ ಮಾಡಿ ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜೈಲಿಗೆ ಹೋಗಿದ್ದೆ ನಮಗೆ ಪ್ರೇರಣೆ ಅವರೇ ನಮಗೆ ಮಾದರಿ ಹಾಗಾಗಿ ಇವತ್ತು ಭ್ರಷ್ಟಾಚಾರ ಮುಕ್ತ ನಾಡನ್ನು ಕಟ್ಟೋದಕ್ಕೆ ನಾವು ಅವರ ಪ್ರೇರಣೆಯಾಗಿ ನಾವು ಯಾರೆಲ್ಲ ಈ ಭ್ರಷ್ಟ ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ರಾಜಕಾರಣಿಗಳು ನಮ್ಮ ವಿರುದ್ಧ ಸಂಚು ಮಾಡಿ ಮಾಡಿದ್ರು ಅದನ್ನೆಲ್ಲವನ್ನು ಎದುರಿಸಿ ಎಷ್ಟೇ ದಿನನ ಜೈಲಿಗೆ ಹಾಕಿದ್ರು ನೀವು ದೂರುಗಳು ಹಾಕಿದ್ರು ಅದನ್ನೆಲ್ಲ ಎದುರಿಸಿ ನಿಲ್ಲಿಸಿ ಈ ನಾಡಿನ ಜನರ ವಿಶ್ವಾಸವನ್ನು ಗೆಲ್ಲೋದ್ರ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನರ ವಿಶ್ವಾಸ ಗಳಿಸಿ ಆಡಳಿತಕ್ಕೆ ಬರ್ತೀವಿ ಅನ್ನೋಂಥ ವಿಶ್ವಾಸನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ನೀವು ಕನ್ನಡ ಕನ್ನಡದ ಜನತೆ ನಾಡಿನ ಜನತೆ ದಯವಿಟ್ಟು ನಮ್ಮ ಈ ಪ್ರಾಮಾಣಿಕ ಹೋರಾಟಕ್ಕೆ ನೀವು ಕೈಗೂಡಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ನಮಸ್ಕಾರ ಗಾಂಧೀಜಿ ಅವರ ಮಾರ್ಗದಲ್ಲೇ ನಾವು ಇವತ್ತಿನ ನಮ್ಮ ಈ ಮತದಾನಕ್ಕೆ ಎಡೇ ಇರಲಿ ಬಹಳಷ್ಟು ಜನವಿ ವತ್ಸಲ್ಯ ಹೊಸ ರಾಮರೆಡ್ಡಿ ಸಾರು ಆಮೇಲೆ ನಮ್ಮ ಮಿದ್ಯುನಾಥ್ ಸಾರು ಆಮೇಲೆ ಬೇರೆ ಕಡೆಯಿಂದ ಎಲ್ಲ ಸಂಪರ್ಕ ಮಾಡಿದ ನಾವು ಫೋನಲ್ಲಿ ಸಂಪರ್ಕ ಮಾಡಿದ್ವಿ ಅವ್ರು ಯಾವ್ಯಾವ ಥರ ಪೊಲೀಸ್ ಅವರು ನಮಗೆ ಬೇರೆ ಟೈಪಲ್ಲೇ ತಗೊಂಡೋಗ್ಬೇಕು ಅಂತ ನೋಡಿದ್ರು ಯಾವ್ಯಾವುದೋ ಒಂದು ಇದು ಕೇಸನ್ನು ಫಿಟ್ ಮಾಡೋಕೆ ನೋಡಿದರು ನಾಲ್ಕೈದು ಪೋಸ್ಟ್ ಫಿಟ್ ಮಾಡಿದರು ತಕ್ಷಣ ನಾನು ಮಂಜುನಾಥ್ ಸರ್ ಸಂಪರ್ಕಕ್ಕೆ ಬಂದು ಅವ್ರಿಗೆ ಹೇಳಿದಾಗ ಅವರು ಅದಕ್ಕೆ ಇದು ಸೈನ್ ಮಾಡಬೇಡಿ ಅಂತ ಹೇಳಿ ಗೈಡ್ ಮಾಡಿದರು ಆ ಕಾರಣದಿಂದ ನಾವು ಮಾಡಿದ್ದೀವಿ ಜನೋ ಪಾಲನೆ ಮಾಡಿದ್ರು ನಾಳೆ ಒಂದಕ್ಕೆ ಪಾಲನೆ ಮಾಡಿದ್ವಿ ಅದಾದ ನಂತರ ಲಾಯರ್ ಬರಲಿ ಅದನ್ನ ಮತ್ತೆ ಪರಿಶೀಲನೆ ಮಾಡಿಸಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಮಾಡೋಣ ಅಂತ ಹೇಳಿದ್ರು ಕಾರ್ಮಿಕರಿಗೆ ಎಲ್ಲ ಸೈನಿಕರಿಗೆ ಯಾವುದೇ ಕಾರಣ ಬದಿರಂಗಿಲ್ಲ ಬೆದರಂಗಿಲ್ಲ ಏನು ಆಗಲ್ಲ ದೇವರು ಇದ್ದಾನೆ ಮತ್ತೆ ಪಕ್ಷನೂ ಇದೆ ನ್ಯಾಯಾನೂ ಇದೆ ಅದನ್ನ ನೋಡ್ಕೊಂಡು ನಾವು ಮುಂದೆ ಬಂಧುಗಳ ಈ ಒಂದು ಪ್ರಕರಣ ಸದ್ಯಕ್ಕೆ ಒಂದು ಸಾಮಾಜಿಕ ನ್ಯಾಯ ಸಿಗುವಂತ ಕೆಲಸ ಆಗಿದೆ ಈ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಕೆಲ ಸರ್ಕಾರದ ಹೊರಟಗಳನ್ನು ಬೆಂಬಲಿಸಿಕೊಂಡು ಮತ್ತು ಇವತ್ತಿನ ಪ್ರಕರಣದಲ್ಲಿ ಈ ಒಂದು ಹಂತ ಹಂತಕ್ಕೆ ಬರಲಿಕ್ಕೆ ಎಲ್ಲ ಅನುಕೂಲ ಮಾಡಿಕೊಂಡಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ಕೊಂಡು ಈ ಒಂದು ಲೈವನ್ನ ಮುಗಿಸುವಂತ ಸಂದರ್ಭ ಎಲ್ಲರಿಗೂ ಧನ್ಯವಾದಗಳು ಕೋರ್ಮಂಗಲ ಪೊಲೀಸ್ನವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ ಅಂತ್ಯ ಮಾಡ್ತಾ ಇದ್ದೀವಿ ಎಲ್ರಿಗೂ ಶುಭವಾಗಲಿ ಶುಭರಾತ್ರಿ ಧನ್ಯವಾದಗಳು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ